ಯವ್ವ ಮಗಳ ರಾಧವ, ಜಲ್ದಿ ಜಲ್ದಿ ಬಾರೋ, ನೀನ್ ನಾವು ಟೈಮ್ ಆಗೈತಿ ಬಾರೋ.
ಮದ್ವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಟ್ಟುಂಬ ನೂರಾರು ಕನಸು, ಮನಸ್ಸು ಮನಸ್ಸು ನನ್ನಂತ ಗುಣಸು ಹೂವ. ಲಲ್ಲಲ್ಲ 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 ಲಲ್ಲ. ಯಪ್ಪ, ಜಲ್ದಿ ಜಲ್ದಿ ಬಾ ಅಂತಿ, ಪುರ್ಸೊತ್ತಿಗೆನೆ ಮಾಡವಲೆ. ಎಲ್ಲಿಗೆ ಹೋಗ್ಬೇಕಾಗೈತ್ ನಾವು?
ಏ ನೀನ್ ಅವನ ನಿನಗ ಮಾಡ್ಕೊಳ್ಳೋ ಗಂಡ ಯಾವ ಊರಾಗ ಅದಾನ, ಎಲ್ಲಿ ಅದಾನ, ಯಾವ ದಿಕ್ಕಿನಾಗ ಅದಾನ ಅಂತ ಪಂಚಾಂಗ ಕೇಳಕ್ ಹೊಂಟಿನೋ. ನೀನ್ ಅವ್ನ ಜಲ್ದಿ ನಡಿ.
ತಡೀರಿ ತಡೀರಿ ತಡೀರಿ. ಅಲ್ಲ, ಮುಂಜಾನೆ ಮುಂಜಾನೆ ಎದ್ದು ಮಠದ ದಾರಿ ಹಿಡ್ಕೊಂಡು ಅಪ್ಪ ಮಗಳು ಎಲ್ಲಿ ಹೊಂಟೀರಿ?
ಹ, ಸುದ್ದಾಯ್ತು ಕೆಲ್ಸ. ಶುಭ ಕಾರ್ಯಕ್ಕೆ ಹೊಂಟ್ರ ಅಡ್ಡ ಬೆಕ್ಕ ಬಂದಂಗ ಈ ಗಿಡ್ಡ ನನ್ನ ಮಗ ಬಂದ, ಸುದ್ದಿ ಆಯ್ತು ಹೋಗ್ ಕೆಲಸ. ಲೇ ಹುಚ್ಚು ನನ್ನ ಮಗನ, ಊರಾಗ ಇಟ್ಟು ದಾರಿ ಅದಾವ, ಎಲ್ಲಾ ದಾರಿ ಬಿಟ್ಟು ನಾವು ಹೋಗೋ ದಾರಿಗೆ ಹೊಂಟೆಲ್ವ ಗಿಡ್ಡ ನನ್ನ ಮಗನ ಒದೇತೆ ಯಾನ್ ಒಲೆ.
ನೋಡು ಮಾವ, ನನಗ ಕನ್ಯಾ ಯಾವ ದಿಕ್ಕಿಗೆ ಸಿಗ್ತದ ಅಂತೇಳಿ ನಿಂಬಿಕಾಯಿ ತಗೊಂಡು ಸಿರುವೂರ್ ಎಲ್ಲಮ್ಮ ತಾಯಿ ಬಲ್ಲಿ ಹೊಂಟೀನಿ.
ಯಪ್ಪ,
ಇವನವ
ಸ್ವಾಮಿ ಒಬ್ಬ ಇಲ್ಲಿಗೆ ಬಂದ್ರ ಬಾ ಚಲೋ ಆಗತ್ ನೋಡ ಯಪ್ಪ. ಯಾಕಂದ್ರ ಅವನಿಗೆ ಕನ್ಯೆನೂ ಇಲ್ಲೇ ಸಿಗ್ತೈತಿ, ನಮಗ ವರನೂ ಇಲ್ಲೇ ಸಿಗ್ತೈತಿ.
ನೀನ್ ಅವನ ಕಿಸಬಾಯಿ ಕೂತತನ ಬಾಯಿ ಮೇಲೆ.
ಅಲ್ಲ, ನಿಂದ ಕಿಸ್ಬಾಯಿ.
ಸ್ವಾಮಿನೂ ಇಲ್ಲೇ ಸಿಗುತ್ತಾನ, ಎಲ್ಲ ಇಲ್ಲೇ ಸಿಗುತ್ತದ. ನಿನ್ನವನ ಎಲ್ಲ ಇಲ್ಲೇ ದಿಕ್ಕು ಕೂಡಾಕ ಹುಚ್ಚಿಗೆ ಚಿಡೋ ಏನ ದಿಕ್ಕು ಎಲ್ಲ ಇಲ್ಲೇ ಕೂಡಲೇವಾ.
ಹಾ.
ಆ ಮಗನ ದಿಕ್ಕೇ ಬ್ಯಾರೆ, ನಮ್ಮ ದಿಕ್ಕೇ ಬ್ಯಾರೆ.
ನೋಡು ಮಾವ, ದಿಕ್ಕು ಬ್ಯಾರೆ ಆದ್ರೆ ಏನಾಯ್ತು, ಇಲ್ಲೇ ಒಂದಕ್ಕೊಂದು ಡಿಕ್ಕಿ ಹೊಡಿಸಿ ಬಿಡಲ್ಲ, ಮನಸ್ಸು ಕೂಡಿಕೆಸಂದ್ರ ಕೂಡಲ ಸಂಗಮ ಆಗಿ ಬಿಡ್ತಾವ.
ಹೌದಾ ಒಲಿಯ?
ಅಂದ್ರ ನನ್ನ ಮಗಳು ಕೊಟ್ಟು ಲಗ್ನ ಮಾಡಂತಿ ಕುರ್ಸಾಗ.
ಮತ್ತ ಮಾಡ್ಬೇಕ್ ಮಾವ. ಯಾಕ ನಾ ಏನ ವಾಂಕಿದ್ದೀನಿ, ಏನ ಕುಂಟಿದ್ದೀನಿ? ಯಾಕ ಮಾಡಬಾರ್ದು ನಿನ್ನ ಮಗಳಿಗೆ ಮದ್ವಿ?
ಮಗನ, ನನ್ನ ಮಗಳು ಕೊಡ್ತೀನಿ ಕರ್ನೆ, ಆದ್ರ ನಿನ್ನ ಹೆಸರಲ್ಲಿ ಏನೈತಿ?
ನೋಡ್ ಮಾವ, ನೋಡ್ ಮಾವ, ನನ್ನ ಹೆಸರ್ಲೆ ಬಂದಾಕರ ನನ್ನ ಹೆಸರ್ಲೆ ಏನದ, ನನ್ನ ಹೆಸರ್ಲೆ ಏನದ ಅಂತ ಕೇಳ್ತಿ. ನಿನ್ನ ಮಗಳ ಹೆಸರ್ಲೆ ಏನೈತಿ ಮಾವ? ನಿನ್ನ ಮಗಳಂತೇಳಿ ಏನೈತಿ? ಏನೈತಿ ಮಾವ, ಏನೈತಿ ಮಾವ? ನಿನ್ನ ಮಗಳಂತೇಳಿ ಏನೈತಿ? ಏನೈತಿ ಮಾವ, ಏನೈತಿ?
ನನ್ನ ಮಗಳಂತಕ್ಕ ಬಂಗಾರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ. ಕಾಲಂದ ಕೈಯಾಗ ಬರ್ತೈತಿ, ಬರ್ತೈತಿ, ನೆತ್ತಿ ಮೇಲೆ ಬೀಳ್ತೈತಿ. ಅಲ್ಲೋ ಮಗನ, ನನ್ನ ಮಗಳ ಹಂತಕ್ಕೆ ಏನೈತಿ? ದೊಡ್ಡದೊಂದು ಬಿಲ್ಡಿಂಗ್ ಅದ ಮಗನ. ಬಿಲ್ಡಿಂಗ್ ಮ್ಯಾಲ ಎರಡು ರೂಮ್ ಅದಾವ, ಡಬಲ್ ಅಂತಸ್ತಿನ ಮನಿ ಆಕಿನ ಹಂತಕ್ಕೆ ಐತೆ ಮಗನ.
ಆದ್ರ ಅದಕ್ಕಿನ್ನೂ ಬಾಗ್ಲ ಕುಂದ್ರಸಿಲ್ಲ.
ಹ್ಞೂ ಹೇಳು, ಬಾಗ್ಲ ಕುಣಿಸಿಲ್ಲ, ಕಿಟಕಿ ಕುಣಿಸಿಲ್ಲ, ಅದು ಕುಣಿಸಿಲ್ಲ, ಇದು ನೀ ನಾವ್ನ ಏಳ್ರ ಹುಟ್ಟಿದ ತಲೆ ಐತೆ ಬಟಾಟೆ ಐತೋ ನಿನ್ ನಾವ್ನ.
ಯಾಕಪ್ಪ?
ಬಾಗ್ಲ ಯಾಕೆ ಕುಡ್ಸಿಲ್ಲ? ಅದು ಒಳ್ಳೆ ಮುಹೂರ್ತ ಬರ್ಲಿ ಅಂತ ಬಿಟ್ಟದಲ್ಲ ಕೃಷ್ಣ.
ಹೇಳ ಮಾವ.
ಮಗನ, ಅದಕ್ಕೆ ಮುಂದೊಂದು ಪರ್ದ ಹೇಳಿದಿನ ಮಗನ, ಪರ್ದ.
ಅಲ್ಲೋ ಮಾವ, ನೀ ಯಾಕ ಪರ್ದ ಹೇಳಕ್ ಹೋಗಿದಿ? ಹಂಗೆ ಕುಲ್ಲ ಬಿಡ್ಬೇಕಲ್ಲ ಮತ್ತ.
ಹೆಂಗ?
ಹಂಗೆ ಕುಲ್ಲ ಕುಲ್ಲ ಬಿಡ್ಬೇಕಲ್ಲ ಮತ್ತ.
ಹ್ಞೂ, ಕುಲ್ಲ ಬಿಡ್ಲಕ್ಕ ಮಗನ. ನನ್ನ ಮಗಳ ಮನೆಯನ್ನ ದನಗಳ ಕಟ್ಟ ಕೊಟ್ಟಿಗೆ ತಿಳಿದೆ ಹುಚ್ಚ ನನ್ನ ಮಗನ.
ಏ ಆತ್ರ ಕುಡ್ದವನ ಅಲ್ಲ, ಕರೆಂಟ್ ಫಿಟ್ಟಿಂಗ್ ಮಾಡಾಕತ್ತಾರ, ಮಾಡಿದ ಕೂಡ್ಲೆ ಬಾಗ್ಲ ಕುಂದ್ರಿಸಿ ಬಿಡ್ತಿ, ಹೌದಿಲ್ಲಪ್ಪ?
ಅಂದ್ರ ನಿಮ್ ಮನಿ ಕರೆಂಟ್ ಅದ ಒಂದಂಗ ಆಯ್ತು.
ಹಾ,
ಕರೆಂಟ್ ಇಂದ ಮನಿ ಚಂದ ಚಂದ ಕಾಣಿಸ್ತೈತ್ ನೋಡ ರಾಧಾ.
ಕರೆಕ್ಟ್ ಐತಿ ನಿನ್ ಮಾತು. ಅಲ್ಲಪ್ಪ, ಕರೆಂಟ್ ಶಾರ್ಟ್ ಹೊಡೆದ್ರ ಮೈ ಎಲ್ಲ ಜುಮ್ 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 ಅಂತೈತಂತ, ಖರೇನಾ?
ಒಂದ್ ಸಲ ಹೊಡ್ಸ್ಕೊಂಡ್ ನೋಡು, ಗೊತ್ತಾಗತ್ತ ಶಾಟ್ ಹೆಂಗಿರ್ತೈತೆ ಅಂತೇಳಿ.
ತೋರಿಸ್ ಹೊಡ್ಸ್ಕೊತೀನಿ.
ಹ್ಞೂ, ಕರೆಂಟ್ ತೋರಿಸ್ ನಡಿ, ಶಾಟ್ ಹೊಡ್ಕೋತೀನಿ. ನಾವ್ನ ಕರೆಂಟ್ ಶಾಟ್ ಹೊಡ್ಕೊಟ್ಟೆ ಸಾಯ್ಬೇಕಂತ ಮಾಡಿ ನಿನ್ನ ನಾವ್ನ ಕರೆಂಟ್ ಮುಟ್ಟಿ ಸತ್ತಂದ್ರ ನಿನ್ನ ಹೆಣ 8 ಕಾಲಿನ ಹೆಲಿಕಾಪ್ಟರ್ದಾಗ ಹೋಯ್ತಾರ. ಹಿಂದ ನಾನು ನಿಂತು ಲವ್ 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 ಹೊಯ್ಕೋಬೇಕಾಗ್ತದ. ಈ ಗಿಟ್ ನನ್ನ ಮಗನ ಏನು ಗಂಟು ಹೋಗ್ತದ?
ಅಲ್ಲೋ ಮಾವ, ಈ ಮೂರ್ ಕಾಲಿನ ವಿಮಾನ ಹೆಲಿಕಾಪ್ಟರ್ ಕೇಳಿನ, ಇದು ಎಂಟು ಕಾಲಿನ ಹೆಲಿಕಾಪ್ಟರ್ ಎಲ್ಲಿಂದ ಬಂತು? ಹಂಗಂದ್ರೇನು?
ಅಂದ್ರ ನಿನಗ್ ಗೊತ್ತಿಲ್ಲೇನು?
ಏ ಗೊತ್ತಿಲ್ಲವ.
8 ಕಾಲಿನ ಹೆಲಿಕಾಪ್ಟರ್ ಅಂದ್ರ ನಮ್ಮಪ್ಪ ಸಾಯ್ತಾನಲ್ಲ, ಅವಾಗ ಹೆಣ ಹೊರ್ತೀವಲ್ಲ, ಆಮ್ಯಾಗ ಬಂದು ನೋಡು 8 ಕಾಲಿನ ಹೆಲಿಕಾಪ್ಟರ್ ಅಂದ್ರ ಹೆಂಗಿರ್ತೈತಿ ಅಂತ.
ಹಾ, ಆಹಾ ಹಾ ಮಾವ,
ಹೇಳಪ್ಪಾಳ್ಯ.
ಅಂದಾಗ ನೀ ಯಾವಾಗ ಹೊಯ್ಕೊಂತ ಹೋಗ್ತಿ?
ಅವನ್ ಕಿಸಬಾಯಿ ಹಳ ಕಿಸಬಾಯಿ, ಇನ್ನೊಮ್ಮೆ ಹಿಂಗ ಬಾಯಿ ತೆಗದೆ ಅಂದ್ರ ಮಗನ ಬಾಯಾಗ ಮೊಣಕಾಲು ತುರುಕಿ ದುಬನಾಗ ತೆಗಿತೀನಿ ಮಗನ. ನಾಯಕ್ ಸಾಯ್ಲೋ ಹುಚ್ಚ ನನ್ನ ಮಗನ. ಯವ್ವ ಮಗಳ, ಈ ಮಗನ ಜೋಡ ಹಿಂಗ ನಿತ್ರ ಹಿಂಗ ಹೊಯ್ಕೋತಾನಿವ.
ಹಾ
ನಿನ್ನ ಹೆಸರು ಆಸ್ತಿ ಏನೇನೈತೆ ಅಂತ ಕೇಳಕತ್ತನ, ಅದಿಟ್ ಹೇಳಿ ನನ್ನ ಮಗನಿಗೆ.
ಬಾಯ್ ಕಣ್ಣಿ, ನಾ ಹೇಳ್ತೀನಿ. ಹೇಳಪ್ಪ,
ಹೇಳವ.
ನನ್ನ ಹೆಸರ್ಲೆ RCC building ಇದ್ದದಂತ ನಿಮಗ್ ಗೊತ್ತಾತಿಲ್ರಿ?
ಏ ಗೊತ್ತೈತಿ, ಅದು ಗೊತ್ತೈತಿ.
ಹಂಗ ನನ್ನ ಹೆಸರ್ಲೆ 3 ಎಕರೆ ಭೂಮಿ ಐತಿ.
ಆ ಎಲ್ಲೈತಿ?
ಅಡ್ಗೆ ಮನಾಗದ ಮಗನ ಕೆಸಬಾಯಿ ಎಲ್ಲಿ ಅಂದ್ರೆ ಏನಲ್ಲೇ ಅಡವ್ಯಾಗದ.
ಹಂಗಲ್ಲ ಮಾಮ, 3 ಎಕರೆ ಆಸ್ತಿ ಐತಿ ಅಂದಲ್ಲ, ಏನು ದುದನಿ ಸೀಮ್ಯಾಗದು, ಏನು ಲಚ್ಚಣ ಸೀಮ್ಯಾಗದು, ಏನು ಹಳಿ ಪಡ್ನೂರ್ ಸೀಮ್ಯಾಗದು ಅಂತ ಕೇಳಾಕತ್ತೀನೋ ಮಾವ.
ಹಿಂಗ್ ಕೇಳಿದನ ಕೃಷ್ಣ, ನನ್ನ ಮಗಳು ಇಲ್ಲೇ ಪಡ್ನೂರ್ ಸೀಮಾಗೆ ಹೊಲ ಅದು. ಇಲ್ಲೇ 7-8 ಕಿಲೋಮೀಟರ್ ಹೋದ್ರ 2 ಗುಡ್ಡ ಅದಾವ.
ಆ
ಗುಡ್ಡದ ಕೆಳಗೆ ಹೊಲ ಐತು ಆಕಿಂದು. ನೋಡ್ ಕೃಷ್ಣ, ಮೊದಲ 3 ಎಕರೆ ಒಂದೇ ಪಟ್ಟಾಗಿತ್ತು. ಇತ್ತಿತ್ಲಾಗ ನಡಬರ್ಕ ಒಂದು ಕ್ಯಾನಲ್ ಹೈದು ಒಂದು ಪಟ್ಟಿ ಆಚಿಕ್ಕ ಒಂದು ಪಟ್ಟಿ ಈಚಿಕ್ಕ ಇಟ್ಟೆ ಆಯ್ತು ನೋಡಪ್ಪ.
ಅಂದ್ರ ನೀರ ಉಣ್ತೈತಿ ಮಾಮ ಹೊಲ?
ಅಲ್ಲ, ಕಾಲುವೆಗೆ ಇನ್ನೂ ನೀರೇ ಬಿಟ್ಟಿಲ್ಲ, ಹೊಲ ಎಲ್ಲ ನೀರ್ ಆಡ್ತಿರ್ದು.
ಲೇ ಕೃಷ್ಣ, ಮ್ಯಾಗಿನವ್ರ ನೀರು ಬಿಡಬಾರ್ದು ಬಿಟ್ರಪ್ಪ ಅಂತಂದ್ರ ನನ್ನ ಮಗಳ ಹೊಲ ಹಿಂಗ ನೀರು ಉಣ್ತದಲೆ, ಕೇಳೇ ಬೇಡ.
ಅಂದ್ರ ನಿಮ್ ಮಗಳು ಹೊಲ್ದಾಗ ಏನ್ ಬಿತ್ತಿರಿ ಮಾವ?
ಇನ್ನೂ ಏನೋ ಬಿತ್ತಿಲ್ಲ, ಬ್ಯಾಸ್ಗೆ ಐತಂತ ಹೇಳಿ ಹಂಗ ಬಿಟ್ಟಿವಿ. ಇಷ್ಟು ಶುದ್ಧ ಕರ್ಕಿ ಬೆಳೆದ್ ನಿಂತಾವ್. ನೀ ನೋಡ್ತಂದ್ರ ಒಂದ್ಸಲ ಕರ್ಕೊಂಡು ಹೋಗಿ ತೋರಿಸ್ತೀನಿ.
ಕರಿಕೆ ಹೊಲ್ದಾಗ ತಿರ್ಗ್ಯಾಡ ಚಟ ಇಲ್ಲ ನೋಡ ಅದ ನಂಗ.
ಮತ್ತೆ ತಿರ್ಗಾ ಚಟ ಐತಿ.
ಏ ನೀನ್ ಅವನ ಚಟ ಇಲ್ಲೊಂದು ಹೊಯ್ಕೋತ್ ಹೋಗ ಮಗನ.
ನಾ ಹೌದಕ್ಕ.
ನಮ್ಮ ಹೊಲನೇ ನೋಡ್ಬೇಡ.
ಹಾ.
ಅಲ್ಲಿ ಒಲೆ ಮಗನ ಎಷ್ಟು ನಮಗ ವರಿಗೆ ಹಚ್ಚಿ ಕೇಳಾಕತ್ತಿಲ್ಲ, ನೀ ಏನ್ ಗಳಿಸಿ ಮಗನ?
ಹಾ.
ನೋಡು ಮಾವ, ನಮ್ಮ ಅಪ್ಪ ಒಂದ್ ಮನಿ ಕಟ್ಟಿಟ್ಟಾನ, ನನಗೊಂದ್ ನೌಕರಿ ಸಿಕ್ಕದ. ಇಲ್ಲ ಅಂದ್ರ ನಾಟಕ ಕಂಪನ್ಯಾಗ ದುಡ್ಯಾ ಪಾಳಿ ಬರ್ತಿತ್ತು ಮಾವ ನನಗ.
ಹಿಂಗ ಅಂದ್ರ ನೀ ನಾಟಕ ಕಂಪನ್ಯಾಗ ದುಡ್ದಿ ಅಂದಂಗ ಆತು.
ಬಾಳ ದುಡ್ದಿನ ಮಾಮ. ನಾ ಯಾವ ಕಂಪನ್ಯಾಗ ದುಡ್ದಿನ ನೋಡು, ಆ ಕಂಪನಿ ಎಲ್ಲ ಉಂಬ ಎಣ್ಣೆ, ಕೊಬ್ಬರಿ ಎಣ್ಣೆ, ಕಾಸ್ಟೇಟ್ ಹಚ್ಚು ಲಬೋ ಲಬೋ ಅಂತ ಹೊಯ್ಕೊಂಡು ಹೋಗ್ಬಿಟ್ರು ನೋಡು ಮಾಮ.
ಒಟ್ ಯಾಕ ತಲೆ ಮ್ಯಾಗ ಯಾಕೆ ಚಾಪಿ ಹಾಕೊಂಡು ಹೋಗೋದು?
ನೋಡ್ರ ಅದ ಅವ್ರು ನಾವ್ ನಾಟಕ ಮಾಡ್ತೀರಾ ಬಂದು ರೊಕ್ಕ ನನ್ನ ಕೈಯಾಗ ಕೊಡ್ತಿರು.
ಹ್ಮ್. ಹಾ.
ನಾ ಮೊದಲೇ ಹಾಂಡು ಸುಳಿ ಮಗ, 4 ಮಂದಿ ಕರ್ಕೊಂಡು ಹೋಗಿಸಿಂದ್ರ ಪಿಕ್ಚರ್ ನೋಡ್ತಿದ, ದಾರು ಕುಡ್ತಿದ.
ಹಾ.
18 ವರ್ಷ ಆಯ್ತು RCB ಟೀಮಿನ ಚಲಂದ ನಾಟಕ ರೊಕ್ಕೆಲ್ಲ ಅದ್ರಾಗ ಹಾಕಿಬಿಟ್ಟಿನಿ. ಒಂದ್ ಸಲನೂ ಗೆದ್ದಿಲ್ಲ RCB team. ಮತ್ ರೊಕ್ಕ ಎಲ್ಲಿ ಉಳಿತಾವ? ಪೇಟಿ ಮಾಸ್ತರ್ ಪೇಟಿ ತಗೊಂಡೋದ, ತಬಲಾಜಿ ತಬಲ ತಗೊಂಡೋದ, ತೇಜ್ ಮಾರವ ಸೀದಾ ಗಂಗಾವತಿ ಹಾದಿ ಹಿಡಿದು ಲಬ್ ಲಬ್ ಅಂತ ಹೋಗ್ಬಿಟ್ಟ.
ಹಂಗಾದ್ರ ಒಟ್ ಇಂಥ ಮಾಲಕರ ಕಂಪ್ನ್ಯಾಗ ದುಡ್ದಿ ಅಂದಂಗಾತ.
ನನ್ ಹಣಿ ಬರ್ಕ ಅಂತವೇ ಸಿಗ್ತೀವ ರಾಧಾ.
ಲೇ ಕೃಷ್ಣ, ನಾಟಕ ಕಂಪನ್ಯಾಗ ದುಡ್ದಿ ಖರ್ನೆ, ಮತ್ ನೀ ಯಾವ್ದಾರೆ ಪಾರ್ಟ್ ಗೀಟ್ ಮಾಡಿ ಇಲ್ಲಿ
ಹ್ಮ್.
ಏಕ್ ನಂಬರ್ ಪಾಠ ಮಾಡಿನಿ ಮಮ್ಮ. ನನ್ನ ನಾಟಕ ನೋಡಕ ಮಂದಿ ತುಂಬ್ತಿರೋ ಮಾವ, ತುಂಬ್ತಿರೋ.
ಅಂದ್ರ ಯಾವ ಯಾವ ಪಾರ್ಟ್ ಮಾಡಿ ಅದ್ರ ಡೈಲಾಗ್ ಹೇಳ ನೋಡ.
ಯಾವ ನಾಟಕದ ಅಂತ ಹೇಳಿ ಹೇಳ ಮಾಮ.
ಏ ನೀನ್ ಅವ್ನ ಗೆಟ್ಟ ನನ್ನ ಮಗನ, ನಾಟಕ ಯಾವ ಮಾಡಿ ಅದ್ರ ಹೆಸರು ಹೇಳ ನಿನ್ನ ಅವನ.
ನೋಡು ಮಾವ, ನಾ ಕಲಿಯುಗದ ಬುರ್ ಬುರ್ ಆನ ಮಾಡಿ ನೋಡು ಮಾಮ.
ಏ ನಿನ್ನ ಅವನ ಕಿಸಬಾಯಿ ಹಳ ಕಿಸಬಾಯಿ, ಕಲಿಯುಗದ ಬುರ್ರ್ ಬುರ್ರ ಅಲ್ಲೋ ನಿನ್ನ ಅವನ, ಕಲಿಯುಗದ ಬಬ್ಬುರ್ವ ಅನ್ನೋದು.
ಅದ್ಯಾರ ಮಾವ. ಮತ್ ಇನ್ನೊಂದ್ ಬಾರಿ ಮಾಡಿ ಮಾಮ, ದ್ರೌಪದಿಯ ವಸ್ತ್ರ ಕಸ್ತ್ರ ಹರಣ ಮಾಡಿದ ನೋಡು ಮಾಮ.
ಯಾವ್ದಪ್ಪ? ಅವನು ಬಾಯ ಬಚ್ಚಲ್ ಮೋರ ಮಗನ, ದ್ರೌಪದಿ ವಸ್ತ್ರ ವಸ್ತ್ರ ಪಾಸ್ತ್ರ ಅಲ್ಲೋ ನಿನ್ನ ತುರ್ಕತ ಬಾಯಾಗ, ಅದು ದ್ರೌಪದಿಯ ವಸ್ತ್ರ ಅಪಹರಣ.
ಆ ಮಾಮ, ಇನ್ನೊಂದು ಚಲೋ ನಾಟಕ ಮಾಡೀನಿ, ಬಾಯಿ ಕಡೆ ಹೇಳ್ತೀನಿ.
ಯಾವ್ದಪ್ಪ?
ಎರಡು ಕಾಲ ಗುಡ್ಡದ ಮೇಲೆ ಮಾಮ.
ನೀನ್ ಅವನು ಯಾರ ಚಾರ್ಜ್ ಒತ್ತಾರ ಇಲ್ಲ ನಿನಗ? ನಿನ್ನ ಅವನ ಅದು ಎರಡು ಕಾಲ ಗುಡ್ಡದ ಮೇಲೆ ಅಲ್ಲೋ ಶಿವನ, ಎಡ ಕಾಲ ಗುಡ್ಡದ ಮೇಲೆ ಅದು.
ಅದೇ ಮಾಡಿ ನೋಡು ಮಾವ ನಾಟಕ.
ಇರ್ಲಕ್ಕ ಇದ್ರಾಗ ದ್ರೌಪದಿಯ ವಸ್ತ್ರ ಅಪಹರಣ ಈ ನಾಟಕದ ಡೈಲಾಗ್ ಹೇಳ ಮಗನ.
ನೋಡು ಮಾವ, ಈ ನಾಟಕದಾಗ ನಾ ದುಶಾಸನ ಪಾತ್ರ ಮಾಡೀನಿ.
ಹೌದು.
ಮತ್ ಭೀಮ ದ್ರೌಪದಿ ಇಲ್ಲಾರ ನಾನು ಹೆಂಗ್ ಹೇಳ ಮಾಮ?
ಅವ್ವ ದ್ರೌಪದಿ ಬೇಕನಪ್ಪ ನಿಂಗ?
ಮತ್ತ
ನನ್ನ ಮಗಳ ಆಳಲ್ಲ ದ್ರೌಪದಿ, ಅಕ್ಕಿಗೆ ದ್ರೌಪದಿ ಅಂತ ತಿಳ್ಕೊ, ಹೊಡಿ ಹಾಕ್.
ಆಯ್ತ್ ಮಾಮ, ನೀನೇ ಭೀಮ ನೋಡು.
ಹೌದು,
ಏಯ್, ನಾ ದ್ರೌಪದಿ ಆದ್ಮೇಲ ನಮ್ಮ ಅಪ್ಪ ಹೆಂಗ್ ನನಗ್ ಭೀಮ ಅಕ್ಕನ?
ನೀವಿಬ್ರು ಹುಚ್ಚಿಗಿಚ್ಚಿದ್ರ ಅಪ್ಪ ಮಕ್ಕಳು ಬರ್ರ ನಾಟಕ ಸೆಲೆಂದಿದು.
ಯಾಕ ನಾಟಕ?
ಹಾ ಮತ್ತ
ಆಯ್ತಾಯ್ತು, ಹಂಗಾದ್ರ ನಾನಾ ದ್ರೌಪದಿ, ನಮ್ಮಪ್ಪನ ಭೀಮ, ನೀನಾ ದುಶ್ಯಾಸನ. ಚಾಲು ಮಾಡಂಗಾರ.
ಹೊಡಿ ಮಗನ, ಹೊಡಿ ಡೈಲಾಗ್ ಹೇಳ.
ಸುಮ್ ಸುಮ್ಮನೆ ದುಶ್ಯಾಸನ ಡೈಲಾಗ್ ಹೆಂಗ್ ಬರ್ತಾವ ಹೇಳಮ್ಮಮ್ಮ. ಮುಂದೆ ಭೀಮ್ ಇರ್ತಾನ, ಭೀಮ್ ಕಡ್ಕಶ ಡೈಲಾಗ್ ಹೇಳಿದ್ರೆ ದುಶ್ಯಾಸನ ಹೇಳ್ತಾನ ಕಡಕಿಲೆ.
ಅಂದ್ರೆ ನಿನಗೆ ಎತ್ತು ಕೊಡಬೇಕು.
ಹೌದು, ಮತ್ತ ಸುಮ್ ತಿಳಿದೇನ ನಾ ಅಂದ್ರ ಹೇಳ.
ತಡ್ಕೋ ಮಗನ. ಎಲ್ಲ ಕೌರವರ ಕುನ್ನಿ ಶಕುನಿಯ ಕಪಟ ಕಾರಾಸ್ಥಾನದಿಂದ ಜೂಜಾಟದಲ್ಲಿ ನಮ್ಮನ್ನು ಸೋಲಿಸಿದ್ದೀರಿ. ನಮ್ಮ ಮಾತಿನಂತೆ ದ್ರೌಪದಿಯನ್ನ ನಿನ್ನ ವಶಕ್ಕೆ ಕೊಡುತ್ತಿದ್ದೇವೆ. ನೀವೇನು ಮಾಡಬಲ್ಲಿರಿ ದುಷ್ಟ ದುಶಾಸನ?
ಎಲೇ ಪಾಂಡವರೇ, ನಿಮ್ಮ ಪಾಂಚಾಲಿ ನನ್ನ ಸೆರೆಯಲ್ಲಿದ್ದಾಳೆ. ಕೌರವ ಶೂರತನ ತೋರಿಸಲು ನಿಮ್ಮ ಪಂಚ ಪ್ರಾಣವಾದ ದ್ರೌಪದಿಯ ಸೀರೆಯನ್ನು ಸೆಳೆಯುತ್ತೇನೆ. ಹೇಡಿಯಂತೆ ಮೌನವಾಗಿ ಮೂಕವಾಗಿ ನೋಡಿ. ಎಲೇ ದ್ರೌಪದಿ, ಗಂಡಂದರು ಮಾರಿಕೊಂಡ ಹೆಂಡತಿ ನೀನು, ನಾನಿನ್ನು ಬಿಡಲಾರೆ.
ಹೌದು.
ಅಯ್ಯೋ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳುವೆ. ಇಷ್ಟು ಮಂದಿಯಾಗ ನನಗೆ ಅಪಮಾನ ಮಾಡದಿರು.
ನೆನೆಸಿಕೊಳ್ಳು ಆ ನಿನ್ನ ಭಗವಂತನನ್ನು, ನಿನ್ನ ಮಾತಿಗೆ ನಾ ಒಪ್ಪಲಾರೆ.
ಅಯ್ಯೋ ಯಪ್ಪ, ಖರೇನೆ ಸೀರೆ ಸೆಳಕ್ ನಿಂತ ನೀವ.
ಲೇ ಹುಚ್ಚು ನನ್ನ ಮಗನ ಗಿಡ್ಡ ಬಿಡು ಮಗನ ಸಿರಿ ಬಿಡೋ ನಿನ್ನ ಅವನ್ ಕಿಸಬ ನೀ ಯಾವ ದುಶಾಸನ ಬಿಡ ಲೇ.
ಏ ದುಷ್ಟ, ದೂರ ಸರಿದು ನಿಂತ ಮಾತಾಡೋ ದುಷ್ಟ, ನಿನ್ನ ಮಾತಿಗೆ ನಾ ಒಪ್ಪಲಾರೆ. ನಾನು ದ್ರೌಪದಿಯ ಸೀರೆಯನ್ನು ಎಳೆದೇ ಬಿಡುವೆ.
ಅವನ ನನ್ನ ಮಗಳು ಮಾನ ಕಳೆ ಕಾಣಿಸ್ತಲ್ಲ. ಏ
ಇವನು ಎಂತ ಎಮೋಷನಲ್ ಸೀನ್ದಾಗ ಬಂದ್ರಿ ನನ್ನ ಮಗ. ಯಾವ್ರಲ್ಲೇ ನೀನು ಬದ್ಮಾಶ್ ನನ್ನ ಮಗನ? ಶಿವಪೂಜೆ ಸಮಯದಾಗ ಕರಡಿ ಬಂದಂಗ ಬಂದಲ್ಲೋ ದೊಡ್ಡ ನನ್ನ ಮಗನ.
ಲೇ ಗಿಡ್ಯ, ಸುಮ್ ಸುಮ್ ನಾಟಕ ಅಂತ ಹೇಳಿ ಕರೆ ಕರೆ ಶಿರಿನೇ ಎಳ್ದಲ್ಲ ನಿನ್ನ ಅವನ.
ಅಲ್ಲ, ನೀನಂತ ಮಾನಗೇಡಿ ಮೊದಲು ನಿನಗೆ ಹೊಗಳ್ಬೇಕು. ಅಲ್ಲ, ಕೃಷ್ಣನ್ ಪಾತ್ರ ಇಲ್ಲಾರ್ದ ನನಗ್ ದ್ರೌಪದಿ ಮಾಡ್ಬಿಟ್ಟೆ.
ಯವ್ವ ಮಗಳ, ಈ ಮಗನ ಜೋಡಿ ನಿಂತು ಇನ್ನು ನಿಂದ್ರದ್ ಬೇಡ, ಇವ್ ಹಿಂಗೆ ಹೊಯ್ಕೋತಾನ, ಇವನ್ ಸವಸ್ಯ ಬೇಡ.
ಹಾ ಹಾ
ಲೇ ಹುಚ್ಚು ನನ್ನ ಮಗನ, ನೀ ಬರಬ್ಬರಿ ನಾಟಕ ಕಂಪನಿಯಾಗ ದುಡ್ಯಾಕೆ ಹೋಗಿದ್ದಿ, ಅಲ್ಲೇ ಹೋಗ ಮಗನ. ಮಗಳ ನಡಿ ಹೋಗಮ್ ನಡಿ.
ಹಾ ನೀ ನಡಿಯಪ್ಪ, ನಾ ಸೀರೆ ಸರಿಪಡಿಸ್ಕೊಂಡ್ ಬರ್ತೀನಿ.
ಹುಷಾರವ ಈ ದುಶಾಸನ ಯವ್ವ ಸೀರಿನ ಹೇಳ್ದಾನ.
ಹಾ
ಲೇ ರಾಧಾ, ಲೇ ರಾಧಾ, ನಿಮ್ಮ ಅಪ್ಪ ಖರೆ ಖರೆ ಶ್ರೀಕೃಷ್ಣ ಬಂದಿಲ್ಲಿ ನಿನಗ ಸಹಾಯ ಮಾಡ್ತಾನ ತಿಳ್ಕೊಂಡ.
ಹಾ.
ನಾ ಇದೀನಿ ಸೀರೆನ ಕೃಷ್ಣ, ನಿನಗೆಲ್ಲಿ ಗೊತ್ತೈತೆ ಅದು?
ಅಲ್ಲ ಕೃಷ್ಣ, ನಮ್ಮಪ್ಪಂತೂ ನಮ್ ಇಬ್ರ ಮದ್ವೆಗೆ ಒಪ್ಪೋದಿಲ್ಲ ಅಂತ ಮುಂದೆ ಹೆಂಗ್ ಮಾಡೋದು?
ನೀ ಒಟ್ಟ ಹೆದರ್ಬೇಡ, ನಿಮ್ಮ ಅಪ್ಪನ ದೋತ್ರ ಕಚ್ಚಾಗ ಚೇಳ್ ಬಿಡ್ತೀನಿ.
ಹಾ.
ಓಡಾಡಿ ಓಡಾಡಿ ಮಗ ಪಲ್ಟಿ ಹೊಡಿಬೇಕು, ಪಲ್ಟಿ ಲಾಗ ಹೊಡಿಸಿ ಬಿಡ್ತೀನಿ.
ಹಂಗ್ ಮಾಡ್ತೀಯಾ?
ಹಾ ಮತ್ತ
ಹಂಗಾದ್ರ ಮತ್ತೆ ಯಾಕ್ ತಡ, ಶುರು ಮಾಡ್ ಹಂಗಾರ.
ಹೊಡಿ ಒಂದು
ಕಿವಿಯ ಜುಮುಕಿ ಎಲ್ಲರ
ದಾಳಿಂಬೆ ನೀನು, ದುದನಿಯ ದಾಳಿಂಬೆ.
ತೊಂಡೆಕಾಯಿಯ ಚಟುಟಿ ಹೆಣ್ಣ ಕವಳೆಯಂಗ ನಿನ್ನ ಕಣ್ಣ.
ಕೃಷ್ಣ, ನಾನು ಬರ್ಲಿ?
ಹಾ ಆಯ್ತು.
ಟಾಟಾ.